ಸಹ ಸ್ವಾಗತವನ್ನ. ಎಲ್ಲರಿಗೂ 2024ಕ್ಕಾಗಿ ಕೋರ್ತಾ ಇದ್ದೀನಿ. ಸುಮಾರು 19, 18 ವರ್ಷಗಳ ತುಂಬಿ 19ನೇ ವರ್ಷಕ್ಕೆ ಪಾದಾರ್ಪಣೆಯನ್ನ ಮಾಡಿ ಈ 2024ರ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಟ್ರಸ್ಟ್ನ ಇಬ್ಬರು ಸದಸ್ಯರುಗಳು ಅಕಾಲಿಕ ಮರಣಕ್ಕೆ ತುತ್ತಾಗಿದ್ದಾರೆ. ಅವರಿಗೆ ಮೌನಾಚರಣೆಯನ್ನು ಮಾಡಲು BK.
ಎಲ್ಲ ಹಿರಿಯ ಕಿರಿಯ ಬಂಧುಗಳಿಗೆ ಹೃದಯಪೂರ್ವಕವಾದಂತಹ ಸುಸ್ವಾಗತವನ್ನು ಮತ್ತೊಮ್ಮೆ ಬಯಸ್ತಾ, ಬಂಧುಗಳೇ, ಕಳೆದ 18 ವರ್ಷಗಳಿಂದ ತಾವು ನೀಡಿರ್ತಕ್ಕಂತಹ ಪ್ರೋತ್ಸಾಹ ಸಹಕಾರದಿಂದ ಈ ದಿನ ನಾವು 19ನೇ ವರ್ಷದ ವಾರ್ಷಿಕೋತ್ಸವವನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಈ ಒಂದು ವಿಶೇಷವಾದಂತಹ ಸಂದರ್ಭದಲ್ಲಿ ನಾವು ಒಂದು ನಮ್ಮ ದೇಶದ ಇತಿಹಾಸದ, ಸಂಸ್ಕೃತಿಯ, ಪರಂಪರೆಯ ತಾಣವಾಗಿರ್ತಕ್ಕಂತಹ ಅಯೋಧ್ಯೆಯಲ್ಲಿ ಈ ವರ್ಷ ಜನವರಿ 22ನೇ ತಾರೀಕು ನಾವು ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇರ್ತಕ್ಕಂತಹ ಶ್ರೀರಾಮ ಮಂದಿರದ ಪ್ರತಿಷ್ಠಾಪನೆ ಆಗ್ತಾ ಇದೆ. ಮೊದಲಿಗೆ ನಾವು ಈ ಒಂದು ಜಯಘೋಷವನ್ನು ಮಾಡಿ ನಂತರ ಕಾರ್ಯಕ್ರಮಕ್ಕೆ ಪ್ರಾಸ್ತಾವಿಕ ನುಡಿಯನ್ನು ಕೇವಲ 3 ನಿಮಿಷದಲ್ಲಿ ನಾನು ಮುಗಿಸ್ಕೊಳ್ತೇನೆ. ಒಂದು ಘೋಷಣೆ ಬರಬೇಕು, ಸಂಕೋಚ ಪಡ್ಕೊಳ್ಬಾರ್ದು, ನಾಚಿಕೆ ಪಡಬಾರ್ದು. ದೇವರಿಗೆ ನನ್ನ ನಿರೀಕ್ಷೆ ಅಷ್ಟಿಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನಾವು ಸಮಾಜಕ್ಕೆ ಕೊಡುವಂಥದ್ದು ಮಾಡದೇ ಇದ್ದರೆ ನಮ್ಮಂಥ ನೀಚರು ಯಾರೂ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಕಾರಣ ಏನಪ್ಪ ಅಂತಂದರೆ, ಇವತ್ತು ಭಗವಂತನ ಆಶೀರ್ವಾದದಿಂದ ನಮ್ಮ ಮಕ್ಕಳು ಮರಿಗಳೆಲ್ಲ ಚೆನ್ನಾಗಿದ್ದಾರೆ. ಹಾಗಾಗಿ ನಾವು ಇನ್ನೂ ಅವ್ರಿಗೆ ಸಂಪಾದನೆ ಮಾಡಿ ಕೊಡಬೇಕಾದ್ದು ಏನೂ ಇಲ್ಲ. ನಮ್ಮಲ್ಲಿ ಬರುವಂಥದ್ದನ್ನು ಒಂದು ಸ್ವಲ್ಪ ಇಂಥ ಸೇವಾ ಕಾರ್ಯಕ್ಕೆ ಕೊಟ್ಟರೆ ಅದು ಒಳ್ಳೆಯದು ಅಂತ ಹೇಳಿದ್ದೀನಿ. ನನ್ನ ಸ್ನೇಹಿತ ಗೋವರ್ಧನ್ ಅದಕ್ಕೆ ಒಬ್ಲೈಸ್ ಮಾಡ್ತಾನೆ ಅಂತ ತಿಳ್ಕೊಂಡಿದ್ದೀನಿ.
ಆದರೆ ಈ ವರ್ಷನೇ ಕೊಟ್ಬಿಟ್ರೆ ಭಾಳ ಒಳ್ಳೆಯದು. ಹಾಗಾಗಿ ನಮ್ಮ ಕೆಲವು ಸ್ನೇಹಿತರನ್ನ ಗುರುತಿಸ್ತೀನಿ. ಹಾಗಾಗಿ ಒಂದು 10 ಲಕ್ಷ ರೂಪಾಯಿ ನೀವು ಸೇರಿಸೋದು ಅಷ್ಟು ಕಷ್ಟವಾಗೋದಿಲ್ಲ. ಆದ್ದರಿಂದ ಆ 10 ಲಕ್ಷ ಸೇರಿಸಿದ್ರೆ ಅದ್ರಲ್ಲಿ ಬರುವಂಥ ಬಡ್ಡಿಲಿ ಒಂದು ಐದಾರು ಮಕ್ಕಳಿಗೆ ನಾವು ಒಳ್ಳೆ ವಿದ್ಯಾಭ್ಯಾಸ ಕೊಡುವಂಥ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಬೋದು. ಅದಕ್ಕೆ ತಮ್ಮೆಲ್ಲರ ಆಶೀರ್ವಾದ ಇರಲಿ. 1 ಲಕ್ಷ ಕೊಡಬೇಕು ಅಂತಿಲ್ಲ, 10 ರೂಪಾಯಿ ಕೊಟ್ಟರು ನಾನು 1 ಲಕ್ಷಕ್ಕೆ ಸಮ ಅದು. ಕಾರಣ ಏನು ಅಂದರೆ, ಇರೋನು 1 ಲಕ್ಷ ಕೊಡ್ಬೋದು. ಒಬ್ಬ ನಾನು ನಂಜನಗೂಡಲ್ಲಿ ಒಂದ್ಸರಿ ಪಾದಯಾತ್ರೆ ಮಾಡಿ ಹೊರಟೋಗ್ತಾರೆ, ಯಾವುದೋ ಒಳ ಕೊಟ್ಟು ಹೋಗೋದು ಈ ಥರ ಮಾಡ್ತಿದ್ರು. ಧರ್ಮ ಮಾಡೋದಕ್ಕೆ ಶ್ರೀಮಂತನೇ ಆಗಬೇಕಾಗಿಲ್ಲ, ಬಡವನಿಗೂ ಮನಸ್ಸಿದ್ರೆ ಅವ್ನು ಕೊಡೋ ದುಡ್ಡಿದೆಯಲ್ಲ, ನಾನು 1 ಲಕ್ಷಕ್ಕೂ ಹೆಚ್ಚು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಬ್ರಾಹ್ಮಣ ಹಾಗಿದ್ರೆ ನಮ್ಮ ಆಡಳಿತ ಯಾವ ರೀತಿ ಹೋಗ್ತಾ ಇದೆ ಅನ್ನೋದನ್ನ ನಾವೆಲ್ಲ ಚಿಂತನೆ ಮಾಡಬೇಕಾಗ್ತದೆ. ಆದ್ದರಿಂದ ನಾವು ಪ್ರತಿಭಟನೆ ಸಹ ಮಾಡಬೇಕಾಗುತ್ತೆ. ಕಾರಣ ಏನು ಅಂದರೆ, ನಮ್ಮ ಆಚಾರ ವಿಚಾರಗಳು ಏನಾದರೂ ತಪ್ಪು ಗಿಪ್ಪು ಇದ್ದರೆ ಅದನ್ನು ಸರಿಪಡಿಸೋದಕ್ಕೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಕಾನೂನಿದೆ. ಇವತ್ತು ಕಾನೂನನ್ನ ನಾವು ಕೈಗೆತ್ಕೊಂಡು ನಮ್ಮ ಮನೇಲಿ ನಾವೇನೋ ತಪ್ಪು ಮಾಡಿದ್ವಿ ಅಂತಂದ್ರೆ ನಮ್ಮ ಮನೆಗೆ ಬಂದು ಪ್ರತಿಭಟನೆ ಮಾಡುವಂಥ ಹಕ್ಕು ಯಾರಿಗೂ ಇಲ್ಲ. ಅದೆಲ್ಲ ಒಂದು ರೀತಿ ಬೇಸರ ಆಗುತ್ತೆ. ಆದರೆ ಎಲ್ಲ ಈ ವಿಷಯಗಳಲ್ಲಿ ಯಾವನೋ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ನಮ್ಮ ಏನೋ ಸನಾತನ ಧರ್ಮ ಹಂಗೆ ಹೀಗೆ ಅಂತ ಅನ್ನೋದು. ಅವರಿಗೆಲ್ಲ ಬಿಡಿ ಮೂಡ್ರು. ಈಗ ಅರ್ಥ ಇಲ್ಲದೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲದೆ ಮಾತಾಡೋರನ್ನ ನಾವು ಎಲ್ಲಿ ಇಡಬೇಕು ಅಲ್ಲಿ ಇಟ್ಟರೆ ಭಾಳ ಒಳ್ಳೆಯದು ಅಂತ ನನಗಾದ್ರೂ ಅನಿಸ್ತದೆ. ಹಾಗಾಗಿ ಇಲ್ಲಿ ಬರಮಾಡಿ ನನಗೆ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟ.
ಶ್ರೀಮನ್ ಮಹಾರಾಜರು, ಪ್ರತಾಪ್ ಸಿಂಹ ಸಂಸದರು, ಹಾಗೆ ನಮ್ಮ ಕ್ಷೇತ್ರದ ಶಾಸಕರು ಎಲ್ಲರೂ ಆಗಮಿಸಿದ್ರು. ಎಲ್ಲರ ಒಂದೇ ಒಂದು ಕಾಳಜಿ ಏನು ಅಂದ್ರೆ, ನಮ್ಮ ಭಾರತೀಯ ಸಂಸ್ಕೃತಿ ಮತ್ತೆ ನಮ್ಮ ಭಾಷೆ, ನಮ್ಮ ದೇಶ, ಅದ್ರ ಬಗ್ಗೆನೇ ಎಲ್ಲರೂ ಮಾತಾಡಿದ್ರು. ಯಾಕೆ ಎಲ್ಲರೂ ಒಂದೇ ವಿಷಯದ ಬಗ್ಗೆ ಇಷ್ಟೊಂದು ರೀತಿನಲ್ಲಿ ಕಳವಳ ವ್ಯಕ್ತಪಡಿಸ್ತಿದ್ದಾರೆ ಅಂತಂದ್ರೆ, ಅದರೊಳಗೆ ಗೊತ್ತಾಗುತ್ತೆ ನಾವು ಎಲ್ಲಿ ಹೋಗಿ ಮುಟ್ತಾ ಇದ್ದೀವಿ, ನಾವು ಏನ್ ಆಗ್ತಿದೀವಿ ಅಂತ ಅಂದ್ಬಿಟ್ಟು ಭಯನ ವ್ಯಕ್ತಪಡಿಸ್ತಿದ್ದಾರೆ. ಇಲ್ಲಿ ಆಗಮಿಸಿರುವಂತವ್ರು ಎಲ್ಲರೂ ಕೂಡ ಮಧ್ಯ ವಯಸ್ಕಿನ ಮೇಲ್ಪಟ್ಟವರು, ಮಧ್ಯ ವಯಸ್ಕರೇ. ಇಲ್ಲಿ ಯಾರು ಯುವಕರು ಅನ್ನೋದು ಕಾಣಿಸ್ತಾನೆ ಇಲ್ಲ. ಎಲ್ಲೇ ವೇದಿಕೆಗೆ ಹೋದ್ರೂ ಕೂಡ ನಮಗೆ ಕಾಣಿಸ್ತಿರೋದು ಅದೇ ರೀತಿನೇ. ಆದ್ರೆ ನಮ್ಮಲ್ಲಿ ಏನು ವಿಷಯ ಅಂತ ಗೊತ್ತಾಗ್ತಿದೆ, ಭಾರತೀಯತೆ ಏನು, ನಮ್ಮ ಸಂಸ್ಕೃತಿ ಏನು, ನಮ್ಮ ಧರ್ಮ ಏನು, ಎಲ್ಲವೂ ನಮಗ್ ಗೊತ್ತಾಗ್ತಿದೆ. ಆದ್ರೆ ಯುವಕರಿಗೆ ತಿಳಿಸುವಂತ ಕೆಲಸವನ್ನ ನಾವು ಮಾಡ್ಬೇಕಾಗಿದೆ. ಹಿತ್ತಲ ಗಿಡ ಮದ್ದಲ್ಲ ಅನ್ನೋ ರೀತಿನಲ್ಲಿ ಏನಾಗ್ತಿದೆ ಅಂದ್ರೆ, ಅಲ್ಲಿ ಸಂಸ್ಕೃತ ಅನ್ನೋ ಪದ ಎಲ್ಲಾದ್ರೂ ಸಿಗ್ಬೋದಾ ಎಂತ ಪರಿಸ್ಥಿತಿನಲ್ಲಿದ್ದಾರೆ. ಆದ್ರೆ ಅಂಥ ಒಂದು ದೇಶದಿಂದ ನೂರಾರು ಜನ, ಸಾವಿರಾರು ಜನ ನಮ್ಮ ಭಾರತಕ್ಕೆ ಬರ್ತಾರೆ. ಕಾರಣ ಏನಕ್ಕಪ್ಪ ಅಂದ್ರೆ ಬೇರೆ ಏನಕ್ಕೂ ಅಲ್ಲ, ಸಂಸ್ಕೃತವನ್ನ ಕಲಿಬೇಕು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ನಮ್ಮ ಅಕ್ಕನ ಮಗನೇ ಹಿರೇಮಗಳೂರಿನಲ್ಲಿ ಪೂಜೆ ಮಾಡ್ತಾನೆ, ವೈಷ್ಣವ ಬಾಲಾಜಿ ಅಂತ ಒಳ್ಳೆ ವ್ಯಾಕರಣ ವಿದ್ವಾಂಸ ಅವನು. ಅವನು ಪ್ರತಿ ವರ್ಷ 6 ತಿಂಗಳು ಅದಕ್ಕೆ ಅಂತಾನೆ ಮೀಸಲಾಗಿಡ್ತಾನೆ. ಏನಕ್ಕಪ್ಪ ಅಂದ್ರೆ ರಾಮಾಯಣದ ಮಹಾಭಾರತ ಗ್ರಂಥಗಳನ್ನ ಅವರಿಗೆ ಪಾಠ ಮಾಡ್ತಾ ಇದ್ದಾನೆ. ಇದು ನಮಗೆ ನಾಚಿಕೆ ಆಗುತ್ತೋ ಅಥವಾ ಸಂತೋಷ ಪಡ್ತೀವೋ ನಮಗೆ ಗೊತ್ತಿಲ್ಲ, ನಮಗ್ ಬಿಟ್ಟಿದ್ದದನ್ನ ಅಥವಾ ಎಲ್ರಿಗೂ ಬಿಟ್ಟಿರುವಂಥದ್ದು. ಈ ಹೋದ ವರ್ಷ ಪಾಠ ನಡೆದಿದ್ದು ಏನಪ್ಪಾ ಅಂದ್ರೆ, ಕೊರೋನಾ ಸಮಯದಲ್ಲಿ ಕೂಡ ಅವ್ರು ಬಂದು ಇಲ್ಲಿ ಪಾಠವನ್ನ ಕಲ್ತಿದ್ರು. ಎಷ್ಟು ದಿವಸ, ಒಂದೆರಡು ದಿವಸಗಳಲ್ಲ, 6 ತಿಂಗಳ ಕಾಲ ಸತತವಾಗಿ ಪಾಠವನ್ನ ಅಭ್ಯಾಸ ಮಾಡಿದ್ದಾರೆ. ರಾಮಾಯಣದಲ್ಲಿನ ವ್ಯಾಕರಣಾಂಶಗಳು ನಾವು ಕೇಳಕ್ಕೂ ಕೂಡ ನಮ್ಗೆ ಆಶ್ಚರ್ಯ ಆಗುತ್ತೆ. ಅಂಥ ಒಂದು ರೀತಿಯಾದಂತಹ ಸಂಸ್ಕೃತಿ ನಮ್ಮದು, ಅದನ್ನ ಹೊರದೇಶದವರು ಅಳವಡಿಸ್ಕೊಳ್ತಾ ಇದ್ದಾರೆ. ಆದರೆ ನಾವು ಎಲ್ಲಾನು ಹೊರಗೆ ಹೋಗ್ತಿದೀವಿ. ಅದು ನಿಮ್ಮಂಥವ್ರು ಹೇಳೋವಂಥದ್ದು ವಿಷಯ ಅಲ್ಲ, ಆದ್ರೆ ನಮ್ಮ ಯುವಕರಿಗೆ ಹೇಳಬೇಕಾಗಿದೆ. ಈ ಸಂಘ ಸಂಸ್ಥೆಗಳಲ್ಲಿ ಸುಮಾರು ಜನ ಕೆಲಸ ಮಾಡ್ತಿರುವಂಥವ್ರು ಕೂಡ.
ಪ್ರಥಮ ಪಿಯುಸಿಯಲ್ಲಿ 98% ಅಂಕಗಳನ್ನು ಗಳಿಸಿರುತ್ತಾರೆ. ಆದರೆ ಅನನ್ಯಾಳ ಸಾಧನೆ ಓದಿನಲ್ಲಿ ಮಾತ್ರವಲ್ಲದೆ ಇನ್ನೂ ಹಲವು ಕ್ಷೇತ್ರಗಳಲ್ಲಿ ಬಾಲ್ಯದಲ್ಲಿಯೇ ಭಗವದ್ಗೀತೆಯ ಬಗ್ಗೆ ಆಸಕ್ತಿ ಹಾಗೂ ಶ್ರದ್ಧೆಯನ್ನು ಬೆಳೆಸಿಕೊಂಡ ಅನನ್ಯ ತನ್ನ 13ನೇ ವಯಸ್ಸಿಗೆ ಇಡೀ ಭಗವದ್ಗೀತೆಯನ್ನು, ಅಂದರೆ ಭಗವದ್ಗೀತೆಯ 18 ಅಧ್ಯಾಯಗಳನ್ನು ಕಂಠಸ್ಥ ಮಾಡಿಕೊಂಡಿದ್ದಳು. ಮೈಸೂರಿನ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮದವರು ನಡೆಸುವ ಭಗವದ್ಗೀತೆಯ ಸ್ಪರ್ಧೆಯಲ್ಲಿ ತನಗಿಂತ ಹಿರಿಯ ವಯಸ್ಸಿನವರೊಂದಿಗೆ ಸ್ಪರ್ಧಿಸಿ ಚಿನ್ನದ ಪದಕವನ್ನು ಪಡೆದ ಪ್ರತಿಭಾವಂತೆ. ಇಷ್ಟೇ ಅಲ್ಲದೆ ವಯಸ್ಸಿನಲ್ಲಿ ತನಗಿಂತ ಎಷ್ಟೋ ಹಿರಿಯರಾದ ಆಸಕ್ತರಿಗೆ ಭಗವದ್ಗೀತೆಯ ತರಗತಿಯನ್ನು ಅನನ್ಯ ಆನ್ಲೈನ್ ತರಗತಿಯನ್ನು ನಡೆಸುತ್ತಿದ್ದಾಳೆ. 20ಕ್ಕೂ ಹೆಚ್ಚು ಶಿಷ್ಯರನ್ನು ತಯಾರು ಮಾಡಿದ್ದಾಳೆ. ಸಂಸ್ಕೃತ ಭಾಷೆಯನ್ನು ಬಾಲ್ಯದಿಂದಲೂ ಅಭ್ಯಾಸ ಮಾಡಿ ಹಿಂದಿ ಭಾಷೆಯಲ್ಲಿ ಪ್ರಥಮದಿಂದ ಪ್ರವೀಣರವರೆಗಿನ ಎಲ್ಲಾ ಪರೀಕ್ಷೆಗಳನ್ನು ಅತ್ಯುನ್ನತ ಶ್ರೇಣಿಯಲ್ಲಿ.
ಮೊದಲನೇ ಭಾಜನಕ್ಕೆ ಆಗುತ್ತೆ, ಸನ್ಮಾನಕ್ಕೆ ಭಾಜನರಾಗಿರ್ತಕ್ಕಂಥದ್ದು. ಜೋರು ಚಪ್ಪಾಳೆ ಬರಲಿ. ಮುಂದಿನ ದಿನಗಳಲ್ಲಿ ಇಂತಹ ಸೃಜನ ಯುವರತ್ನ ಸಾಕಷ್ಟು ಬರಲಿ ಅಂತಕ್ಕಂಥದ್ದು ನಮ್ಮ ಆಶಯ.
ಎನಿಸಿಕೊಂಡಂತಹ ನಮ್ಮ ಸುಧರ್ಮ ದಿನಪತ್ರಿಕೆ, ನಾವು ಅವರ ಹೆಸರು ಹೇಳೋದಕ್ಕಿಂತ ಹೆಚ್ಚಾಗಿ ಸುಧರ್ಮ ಅಂತಾನೆ ಅವರನ್ನ ಕರೆಯುವಂಥದ್ದು. ಒಂದು ದಿನಪತ್ರಿಕೆಯ ಹೆಸರಾದ್ರೆ ವಾಸ್ತವವಾಗಿ ಒಳ್ಳೆಯ ಧರ್ಮವನ್ನ ಪಾಲಿಸ್ಕೊಂಡ್ ಬರ್ತಾ ಇರುವಂತಹ ನಮ್ಮ ಸಮುದಾಯದ ಹೆಣ್ಣುಮಗಳು ಜಯಲಕ್ಷ್ಮಿ ಅವರು. ಅದರಲ್ಲಿ ಯಾವ ಸಂದೇಹವೂ ಇಲ್ಲ. ಒಂದೆರಡು ದಶಕಗಳಿಂದ ಅವರ ಸಂಸ್ಕೃತ ಸೇವೆಯನ್ನ ಬಹು ಹತ್ತಿರದಲ್ಲಿ ಪಕ್ಕದಲ್ಲಿದ್ದು ಗಮನಿಸಿರೋದ್ರಿಂದ ಆ ಕಷ್ಟವೂ ಕೂಡ ಗೊತ್ತಿದೆ. ರಾತ್ರಿಯೂ ಬಹುಶಃ 1 ಗಂಟೆಯವರೆಗೆ ನಿನ್ನೆ ರಾತ್ರಿಯೂ ಕೆಲಸ ಮಾಡಿದ್ದಾರೆ. ಪುನಃ 3 ಗಂಟೆಗಿದ್ದು ಪ್ರತಿದಿನ ಪತ್ರಿಕೆಯನ್ನ ಕಳಿಸುವಂಥದ್ದು, ಅದನ್ನ ಅಚ್ಚು ಮಾಡಿ ಪ್ರೂಫ್ ತಿದ್ದಿ ಅದು ಸಕಾಲದಲ್ಲಿ ವೆಬ್ಸೈಟ್, ಆನ್ಲೈನ್ ಮತ್ತು ಪ್ರಿಂಟಿಂಗ್ ಈ ಮೂರೂ ಕೆಲಸಗಳು ಆಗಬೇಕು ಅನ್ನುವಂಥದ್ದನ್ನ ನಿತ್ಯವೂ ನಾವು ಒಂದು ವ್ರತವನ್ನ ಮಾಡ್ತೀವಲ್ಲ, ಅಂತಹ ವ್ರತವನ್ನ ಹಿಡಿದು ಆ ಪತ್ರಿಕೆ.